ಗೆಳತಿ, ಇವತ್ತೇನೋ ಆಗುತ್ತಪ್ಪ. ನನ್ನ ಗೆಳತಿ ಹಾರ್ಟ್ ತೊಗೊಂಡೆ ಫಸ್ಟ್ ಬಂದಿರೋದು. ಹೇಗಿದ್ದೀರಾ? ಪೇಯ್ನ್ ಕಮ್ಮಿ ಆಯಿತಾ ಗೆಳತಿ? ನನ್ನ ಚಾನಲ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಮಧುವಣ ಗಿತ್ತಿ ಥರ ಏನೇನೋ ಹೊಸ್ತು ಬಂದ್ಬಿಟ್ಟಿದೆ. ನಮಸ್ಕಾರ, ನನ್ನ ಕಡೆಯಿಂದ ಎರಡನೇ ಮೆಚ್ಚುಗೆ ಆಗಿದೆ. ವಾವ್, thank you Shivakumar ಅವರೇ, thank you. ಯಾರೆಲ್ಲ ನಮ್ಮ ನೇರ ಪ್ರಸಾರಕ್ಕೆ ಬಂದಿದ್ದಾರೆ ಎಲ್ರಿಗೂ thank you. Good afternoon. One like done ನಂದು. Thank you Nagaraj ಅವರೇ. ಯೋ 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 ಯೋ, ಕಂಗ್ರ್ಯಾಚುಲೇಷನ್ ಫಾರ್ ಸಿಂಬಲ್ಸ್. ಗೊತ್ತಾಗ್ತಾ ಇದೆಯಾ? Thank you, thank you. ಏನೇನೋ ಬಂದ್ಬಿಟ್ಟಿದೆ ಹೊಸದು. ನನಗೆ ಏನಿದು ಏನಿದು ಹೊಸ ಆಪ್ಷನ್ ಸಿಗ್ತಿದೆ ಅಂತಾರ. ಹ್ಞೂ, ಎಲ್ಲ ಚನ್ ಚೇಂಜ್ ಆಗುತ್ತೆ. ಹ್ಞೂ, ಹೌದೌದು. Like done. Thank you Prashant ಅವರೇ, thank you. ಅದೇನೋ ಗೊತ್ತಿಲ್ಲ, ಚೇಂಜಸ್ ಎಲ್ಲ ಒಟ್ನಾಗ ಏನೋ ಒಂಥರ ಓ ಹೊಸದು ಬಂತು ಅನ್ನೋ ಥರ. ಈ ಕೈಗೆ ಬಳೆ, ಮೂಗಿಗೆ ಮೂಗ್ನತ್ತು, ಕಾಲಿಗೆ ಚೈನ್ ಬಂದಂಗಾಗಿದೆ. ಊಟ ಆಯ್ತಾ ಮೇಡಮ್? ಇಲ್ಲ ಪ್ರಶಾಂತ್ ಅವರೇ, ಊಟ ಆಗಿಲ್ಲ. ನಿಮ್ದಾಯ್ತಾ ಗೆಳತಿ? ತಿಂಡಿ ಆಯ್ತಾ ಶಿವಕುಮಾರ್ ಅವರೇ? ತಿಂಡಿ ಆಯ್ತಾ? ನಾಗರಾಜ್ ಅವರೇ ಎಲ್ಲಿದ್ದೀರಾ? ತಿಂಡಿ ಆಯ್ತಾ ಎಲ್ರದ್ದು? ಎಲ್ರಿಗೂ ಗುಡ್ ಆಫ್ಟರ್ನೂನ್. Thank you ಲೈವಿಗೆ ಜನ ಇದಕ್ಕೆ. ಒಂದು ನಿಮಿಷ ಇರ್ರಿ.